ಪುತ್ತೂರು ತಾಲುಕಿನ ಸಿಟಿ ಖಾಸಗಿ ಆಸ್ಪತ್ರೆಯಲ್ಲಿ ಶರಣ್ಯ ಲಕ್ಷ್ಮಿ ಹೆರಿಗೆಗಾಗಿ ಬಂದಿದ್ದು, ವೈದ್ಯರ ನಿರ್ಲಕ್ಷ್ಯತನದಿಂದ ಬಟ್ಟೆಯ ತುಂಡು ಹೊಟ್ಟೆಯ ಒಳಗಡೆ ಉಳಿಯುವಂತೆ ಆಗಿತ್ತು. ಈ ಪ್ರಕರಣಕ್ಕೆ ಸಂಬಂಧಿಸಿ ದಕ್ಷಿಣ ಕನ್ನಡದ ಆರೋಗ್ಯಾಧಿಕಾರಿ ಎಚ್ ಆರ್ ತಿಮ್ಮಯ್ಯ ಅವರು ಮಾತನಾಡಿ, ಮೇಲ್ನೋಟಕ್ಕೆ ವೈದ್ಯರು ಎಡವಿದ್ದಾರೆ ಅನ್ಸುತ್ತೆ, ತಜ್ಞ ವೈದ್ಯರ ತಂಡ ರಚಿಸಿ ಆದಷ್ಟು ಬೇಗ ಪೂರ್ತಿ ವರದಿ ಹಾಗೂ ಸ್ಥಳ ಪರಿಶೀಲನೆ ಮಾಡಿ ವರದಿಯನ್ನು ಸಲ್ಲಿಸ್ತೇವೆ, ಪೂರ್ಣ ತನಿಖೆಯ ಬಳಿಕ ಸತ್ಯಾಂಶ ಹೊರಬರುತ್ತೆ ಅಂತ ಹೇಳಿದ್ದಾರೆ.
ನಮ್ಮ ಜಿಲ್ಲೆಯ ಪುತ್ತೂರು ತಾಲೂಕಿನ ಸಿಟಿ ಆಸ್ಪತ್ರೆಯ ಖಾಸಗಿ ಆಸ್ಪತ್ರೆಯಲ್ಲಿ ಶರಣ್ಯ ಲಕ್ಷ್ಮಿ ಮೂವತ್ತ್ಮೂರು ವರ್ಷ, ಅವರ ಪತಿ ಗಗನ್ದೀಪ್ ಅವರು ಇಪ್ಪತ್ತೇಳು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ ನಾಲ್ಕರಂದು ಅವರಿಗೆ ಸಿಸೇರಿಯನ್ ಮೂಲಕ ಹೆರಿಗೆ ಮಾಡಿಸಿರ್ತಾರೆ. ಆನಂತರ ಅವರಲ್ಲಿ ಜ್ವರ ಬರ್ತಿದೆ ಅಂತ ಹೇಳಿಬಿಟ್ಟು ಮತ್ತೆ ತೋರಿಸಿದಾಗ ಅವರಿಗೆ ನಿರಂತರ ಜ್ವರ ಬರ್ತಾ ಇತ್ತು, ಚಿಕಿತ್ಸೆ ನೀಡಲ. ಕೊನೆಗೆ ಅದು ಎರಡನೇ ತಾರೀಕು ತುಂಬ ಜ್ವರ ಬಂದು ಕೊನೆಗೆ ಬೇರೆ ಕಡೆ ಎರಡನೇ ಒಪಿನಿಯನ್ ತಗೊಂಡ ನಂತರ ಅವಕ್ಕೆ ಸ್ಕ್ಯಾನಿಂಗಲ್ಲಿ ಮಾಪ್ ಅಂತ ಹೇಳ್ತೀವಿ, ಸರ್ಜಿಕಲ್ ಮಾಪನ್ನು ಬಿಟ್ಟಿರುವಂಥ ಎಲ್ಲ ಎಡವಿದ್ದಾರೆ ಅಂತ ನಮಗೆ ಅನಿಸ್ತಾ ಇದೆ. ಈಗ ಮಾನ್ಯ ಪ್ರಧಾನ ಕಾರ್ಯದರ್ಶಿಗಳು ಬೆಳಿಗ್ಗೆ ಸಭೆಯನ್ನು ಕರೆದು ನಮಗೆ ಸೂಚನೆ ನೀಡಿದ್ದಾರೆ. ಈಗ ನಾವು ಪುತ್ತೂರಿಗೆ ನಾವೊಂದು ತಜ್ಞ ವೈದ್ಯರ ತಂಡವನ್ನು ರಚಿಸಿ ಆದಷ್ಟು ಬೇಗ ಇದರ ಸಹ ಪೂರ್ತಿ ವರದಿಗಳನ್ನು ಮತ್ತು ಅಲ್ಲಿಯ ಸ್ಥಳ ಪರಿಶೀಲನೆ ಮಾಡಿ ವರದಿಯನ್ನು ಸಲ್ಲಿಸ್ತೀವಿ. ಸದ್ಯಕ್ಕೆ ಅದು ಮೇಲ್ನೋಟಕ್ಕೆ ಅವರು ಕರ್ತವ್ಯ ಎಡವಿರೋ ಥರ ಕಾಣಿಸ್ತಾ ಇದೆ. ಪೂರ್ಣ ತನಿಖೆ ನಂತರ ಸತ್ಯ ಹೊರಬರುತ್ತೆ. ಅಲ್ಲಿವರೆಗೂ ನಾವು ನಮ್ಮ ಆರೋಗ್ಯ ವ್ಯವಸ್ಥೆ ಮತ್ತು ಎರಡನ್ನು ನಾವು ಪರಿಶೀಲನೆ ಮಾಡಿ ವರದಿಯನ್ನು ಸಲ್ಲಿಸ್ತೇವೆ. ಅದು ಅವರ ಪತಿ ಅದೇ ಥರ ನಾವು ಮಾಧ್ಯಮಗೋಷ್ಠಿಗಳಲ್ಲಿ ಒಂದಷ್ಟು ಮಾಹಿತಿಯನ್ನು ಹಂಚ್ಕೊಂಡಿದ್ದಾರೆ. ಅದು ನಾನು ಕೂಡ ಮಾತ್ರ ಅವರ ನೇರವಾಗಿ ನಾನು ಕೂಡ ಅವರೊತ್ತಿಗೆ ಅವರೊಂದಿಗೆ ನಾನು ಮಾತಾಡಿದ್ದೀನಿ ಶನಿವಾರ. ಹಾಗಾಗಿ ಅವರನ್ನು ಕೂಡ ಭೇಟಿ ಮಾಡ್ತೀವಿ. ನಾವು ಎಲ್ಲ ಆಯಾಮಗಳಲ್ಲೂ ನಾವು ನೋಡಿ ಪರಿಶೀಲನೆ ಮಾಡಿ ಸಮಗ್ರ ವರದಿಯನ್ನು ಸರ್ಕಾರಕ್ಕೆ ಸಲ್ಲಿಸ್ತೀವಿ. ಕಾನೂನು ತನ್ನ ಕ್ರಮವನ್ನು ನಿಯಮ ನಿಯಮಗಳನುಸಾರ ಮಾಡ್ತೇವೆ. ತನಿಖಾ ತಂಡದಲ್ಲಿ ಒಬ್ಬರು ಸರ್ಜನ್, ಒಬ್ಬರು ರೇಡಿಯಾಲಜಿಸ್ಟು, ಒಬ್ಬರು ಗೈನಕಾಲಜಿಸ್ಟು, ನಮ್ಮ ಪ್ರೋಗ್ರಾಮ್ ಆಫೀಸರು, ನಾನು, ಒಟ್ಟು ಐದು ಆರು ಮಂದಿ ಇರ್ತೀವಿ.
Four five D.